ಬೆಡ್ ಮೇಲೆ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ಕೋತಾ ಇರುವ ವಿನೋದ್ ಹತ್ರಕ್ಕೆ ಭಾವನಾ ಬರ್ತಾಳೆ. ಏನ್ ಭಾವನಾ? ನನಗೆ ನೂರು ರೂಪಾಯಿ ಬೇಕು ರೀ. ಅಮ್ಮೋ, ನೂರು ರೂಪಾಯಿನ ಭಾವನಾ? ಅಷ್ಟು ದುಡ್ಡು ಏನಕ್ಕೆ? ನಾಳೆಯಿಂದ ಗಾಳಿಪಟಗಳ ಹಬ್ಬ ಶುರುವಾಗುತ್ತೆ, ಹೋಗಿ ಗಾಳಿಪಟ ಮಂಜ ತಗೊಂಡ್ಬರ್ತೀನಿ. ಭಾವನಾ, ನೀನು ಗಾಳಿಪಟ ಎಗರಿಸ್ತೀಯ? ಅದೇನ್ರಿ ಪ್ರತಿಯೊಂದಕ್ಕೂ ಹಾಗೆ ಆಶ್ಚರ್ಯ ಹೋಗ್ತಾ ಇದ್ದೀರಾ? ನಾನು ಗಾಳಿಪಟ ಕೊಂಡ್ಕೋಬಾರ್ದಾ? ಗಾಳಿಪಟ ಎಗರಿಸ್ಬಾರ್ದಾ? ನೋಡು ಭಾವನಾ, ನೀನು ಮನೆಗೆ ಬಂದ ಹೊಸ ಸೊಸೆ, ಮೇಲಾಗಿ ಚಿಕ್ಕ ಸೊಸೆ. ಈಗ ಅಲ್ಲಂತ ಯಾರು ಹೇಳಿದ್ರಿ ಹೊಸ ಸೊಸೆ ಚಿಕ್ಕ ಸೊಸೆ? ಆದ್ರೂ ನಾನು ಪತಂಗದ ಹಬ್ಬ ಮಾಡೋದ್ ಬೇಡ್ವಾ? ಗಾಳಿಪಟನ ಹುಷಾರಾಗಿ. ಭಾವನಾ, ನೀನು ಏನ್ ಮಾಡ್ಬೇಕಂದ್ರೂ ಅಮ್ಮನ್ ಕೇಳು. ಬಂದ ಸ್ಯಾಲ್ರಿ ಎಲ್ಲ ಅಮ್ಮಂಗೆ ಕೊಟ್ಟಿದ್ದೀನಿ. ಈಗ ನನ್ನ ಹತ್ರ ನೂರು ರೂಪಾಯಿ ಅಲ್ಲ, ಕನಿಷ್ಠ ಹತ್ತು ರೂಪಾಯಿ ಕಾಯಿನ್ ಕೂಡ ಇಲ್ಲ. ಇಷ್ಟು ಮೊದ್ದು ಹಾಗಿದ್ರೆ ಹೇಗೆ ರೀ? ಹೊಸದಾಗಿ ಮದುವೆ ಆಗಿದೆ, ಮೊದಲ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಹೆಂಡತಿಗೆ ಕೆಲವು ಇಷ್ಟವಿರುತ್ತೆ, ಅದನ್ನ ತೀರಿಸ್ಬೇಕು ಅಂದ್ರೆ ದುಡ್ಡು ಬೇಕು. ಸ್ವಲ್ಪ ದುಡ್ಡಾದ್ರೂ ನಿಮ್ಮ ಹತ್ರ ಇಟ್ಕೋಬೇಕು ಅಂತ ಆಲೋಚನೆ ನಿಮಗ್ ಬರಲ್ವಾ? ಇದುವರೆಗಂತೂ ಬಂದಿಲ್ಲ ಭಾವನಾ. ಈಗ ನೀನ್ ಹೇಳ್ದಿಲ್ಲ, ಇನ್ ಮೇಲಿಂದ ಸ್ವಲ್ಪ ದುಡ್ಡು ತೆಗೆದು ಎತ್ತಿಡ್ತೀನಿ. ಮತ್ತೆ ಅತ್ತೆ ಕೇಳಿದ್ರೆ ನಿನ್ಗಾಗಿ ಎತ್ತಿಟ್ಟಿದ್ದೀನಿ ಅಂತ ಹೇಳ್ತೀನಿ. ಆ ಮಾತಿಗೆ ಭಾವನಾ ಕೋಪದಿಂದ ನೋಡುತ್ತಾಳೆ. ಯಾಕೆ ಅಷ್ಟೊಂದು ಕೋಪ? ನಾನು ದುಡ್ಡನ್ನು ತೆಗೆಯೋದು ನಿಂಗೋಸ್ಕರ ಅಲ್ವಾ? ಈಗ ಹತ್ತು ರೂಪಾಯಿ ಕೊಡ್ತೀರಾ ಇಲ್ವಾ? ನಿಜ ಭಾವನಾ, ನನ್ನ ಹತ್ರ ರೂಪಾಯಿ ಕೂಡ ಇಲ್ಲ. ಬಂದ ಸಂಬಳ ಎಲ್ಲ ಅಮ್ಮಂಗೆ ಕೊಟ್ಟಿದ್ದೀನಿ. ಈಗ್ಲೇ ಎಲ್ಲ ಭಾವನಾ, ನಾನು ಜಾಬ್ ಮಾಡ್ತಾ ಇರೋಗಿಂದ್ರ ಸ್ಯಾಲ್ರಿ ಎಲ್ಲ ತಗೊಂಡ್ಬಂದು ಅಮ್ಮಂಗೆ ಕೊಡ್ತಾ ಇದ್ದೀನಿ. ತಾವು ಅಮ್ಮನ ಮಗ ಅಂತ ಗೊತ್ತಾಗ್ತಿದೆ. ಈಗ ನಾನು ಗಾಳಿಪಟ ಹಬ್ಬ ಹೇಗೆ ನಡೆಸ್ಬೇಕು? ಅದ್ಕೆ ಹತ್ರ ಕೇಳು ಭಾವನಾ. ಕಿರಾಣದ ಹತ್ರ, ತರಕಾರಿಯವನ ಹತ್ರ ಕಮಿಷನ್ ದುಡ್ಡನ್ನ ಎತ್ಕೊಂಡಿದ್ದು ಅದಕ್ಕೆ ಎತ್ತಿಟ್ಟಿರ್ತಾಳೆ, ಹೋಗಿ ಕೇಳು. ನೆಕ್ಸ್ಟ್ ಮಂತ್ ಸ್ಯಾಲ್ರಿ ತಗೊಂಬಂದು ನಂಗೆ ಕೊಡ್ಬೇಕು, ಇಲ್ಲ ಅಂದ್ರೆ ಮಾಮೂಲಾಗಿರಲ್ಲ ಎಂದು ಭಾವನಾ ಆ ರೂಮಿನಿಂದ ಹೊರಟು ಬೆಡ್ ಮೇಲೆ ದಿಗಿಲಿನಿಂದ ಕೂತ್ಕೊಂಡ ಆ ಮನೆಯ ಹೊಸ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಏನಾಯ್ತಕ್ಕ, ಯಾಕೆ ಡಲ್ ಆಗಿದ್ಯಾ? ಏನ್ ಹೇಳಿ ತಂಗಿ ನನ್ ದುಃಖ, ನಾಳೆ ಗಾಳಿಪಟದ ಹಬ್ಬ. ನಂಗೆ ಗಾಳಿಪಟ ಎಗರಿಸೋದಂದ್ರೆ ತುಂಬಾ ಇಷ್ಟ, ಆದ್ರೆ ಕೊಂಡ್ಕೊಳ್ಳೋಕೆ ದುಡ್ಡಿಲ್ಲ. ದುಡ್ಡಿಲ್ವಾ? ತರಕಾರಿ ಹತ್ರ ಸಾಮಾನ್ ಹತ್ರ ಕಮಿಷನ್ ಹೊಡೆದು ಆ ದುಡ್ಡನ್ನ ಎತ್ತಿಟ್ಕೋತಾ ಇದೀಯಾ ಅಂತ ವಿನೋದ್ ಹೇಳಿದ್ರು. ನಿಮ್ಮ ಮದ್ವೆಗೆ ಮೊದ್ಲು ಹಾಗೆ ಮಾಡ್ದೆ ತಂಗಿ, ಮೈದ್ನನ್ ಮದ್ವೆ ಅಂತ ಹೊಸ ಸೀರೆ ತಗೊಂಡೆ ಅಷ್ಟೇ, ಅತ್ತೆ ಕಣ್ಣು ಬಿತ್ತು. ನಾನು ಹೊಡಿತಾ ಇರುವ ಕಮಿಷನ್ ವಿಷಯ ಹೊರಗ್ ಬಿತ್ತು. ಅತ್ತೆ ಜಾಗೃತಿ ಮಾಡಲಿಕ್ಕೆ ಶುರು ಮಾಡಿದ್ಲು. ಅಂದ್ರೆ ಈಗ ನಿನ್ ಹತ್ರ ದುಡ್ಡಿಲ್ವಾ ಅಕ್ಕ? ಇಲ್ಲ ತಂಗಿ. ಸ್ಯಾಲ್ರಿ ತಗೊಂಬಂದು ಭಾವ ನಿನ್ ಕೈ ಕೊಡಲ್ವಾ ಅಕ್ಕ? ಹ್ಞೂ, ನಮಗಂತ ಅದೃಷ್ಟ ಇಲ್ಲ ತಂಗಿ. ಅಂದ್ರೆ ನಾವು ಪತಂಗದ ಹಬ್ಬನ ಹೇಗೆ ಮಾಡೋಣ ಅಕ್ಕ? ಯಾವ್ದೋ ಒಂದು ಮಾಡಿ ನಡ್ಸ್ಬೇಕು. ಮತ್ತೆ ಏನು ಒಂದು ಅಂದ್ರೆ ಏನ್ ಮಾಡೋಣ? ಕಿಚನ್ ಒಳಗೆ ಹೋಗಿ ಸಾಸಿವೆ ಡಬ್ಬ ನೋಡೋಣ, ಚಿಲ್ಲರೆ ದುಡ್ಡೇನಾದ್ರೂ ಸಿಗ್ಬೋದು.
ಸರಿ ಅಕ್ಕ ಎಂದು ಇಬ್ಬರು ಮಾತನಾಡಿಕೊಂಡು ಕಿಚನ್ ಒಳಗೆ ಬರ್ತಾರೆ. ಎಲ್ಲ ಡಬ್ಬಗಳನ್ನು ಹುಡುಕಿ ಕೆಳಗಿಡುತ್ತಾರೆ. ಹತ್ತು ರೂಪಾಯಿ ಅಲ್ಲ, ಒಂದು ರೂಪಾಯಿ ಕೂಡ ಅವರಿಗೆ ಸಿಕ್ಕಿಲ್ಲ. ಇಬ್ಬರ ಮುಖವು ಬಾಡಿ ಹೋಗುತ್ತೆ. ಅಕ್ಕ, ಈಗ ಏನ್ ಮಾಡೋಣ ಏನ್ ಮಾಡೋಣ ಅಂತ ಆಲೋಚಿಸ್ತಾ ಇದ್ದೀನಿ ತಂಗಿ. ನಂಗೆ ಬುದ್ಧಿ ಬಂದಾಗಿನಿಂದ ನನ್ನ ತವ್ರ ಮನೆಯಲ್ಲಿ ಗಾಳಿಪಟ ಹಬ್ಬ ಆಡಿಸ್ಕೊಂಡೇ ಬರ್ತಾ ಇದ್ದೀನಿ. ಈಗ ಮದುವೆ ಆಯ್ತು, ಇಷ್ಟವಾದ ಗಾಳಿಪಟದ ಹಬ್ಬ ಆಡೋಣ ಅನ್ಕೊಂಡೆ. ನಮ್ ಜೀವನ ಇಷ್ಟೇನಾ ಅಕ್ಕ? ಅತ್ತೆಯವರ ಮನೆಗ್ ಬಂದ ಮೇಲೆ ಎಲ್ಲವನ್ನು ಬಿಡ್ಬೇಕಾ? ದುಃಖ ಪಡ್ಬೇಡ ತಂಗಿ, ಪತಂಗದ ಹಬ್ಬನ ಹೇಗೆ ಆಡ್ಬೇಕೋ ಆಲೋಚಿಸೋಣ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಆ ಊರಿಗೆ ಬಂದ ಮತ್ತೊಬ್ಬ ಹೊಸ ಸೊಸೆ ಮಮತಾ ಗಾಳಿಪಟವನ್ನು ದಾರವನ್ನು ತೆಗೆದುಕೊಂಡು ಅಲ್ಲಿಗೆ ಬರ್ತಾಳೆ. ಅನಾಮಿಕಾ, ಭಾವನಾ, ಹೊರಗ್ ಬನ್ನಿ, ಮನೇಲಿ ಏನ್ ಮಾಡ್ತಾ ಇದ್ದೀರಾ? ಹಾಯಾಗಿ ಹೋಗಿ ಪತಂಗದ ಹಬ್ಬ ಮಾಡೋಣ ಎಂದು ಗಟ್ಟಿಯಾಗಿ ಕರೆಯುತ್ತಾಳೆ. ಕೇಳಿಸ್ಕೊಂಡೆ ಅಕ್ಕ, ಮಮತಾ ನಮ್ಮ ಮನೆ ಮುಂದೆ ನಿಂತ್ಕೊಂಡು ಹೇಗೆ ಅರಚ್ತಾ ಇದ್ದಾಳೆ? ಕೇಳಿಸ್ತು ತಂಗಿ, ಬಾ ಆ ಮಮತನ ವಿಷಯ ನೋಡೋಣ ಎಂದು ಅನಾಮಿಕ ಭಾವನಾ ಹೊರಗೆ ಬರುತ್ತಾರೆ. ಇಬ್ಬರನ್ನು ನೋಡಿ ಮಮತಾ ಸ್ವಲ್ಪ ಹೊತ್ತು ವ್ಯಂಗ್ಯ ಮಾಡಿ ನಗುತ್ತಾ ಹೊರಟು ಹೋಗುತ್ತಾಳೆ. ಅಕ್ಕ, ಏನೋ ಒಂದು ಮಾಡಿ ಎರಡು ಮೂರು ಪತಂಗ ಕೊಡ್ಸು, ನಾವು ಕೂಡ ಗಾಳಿಪಟನ ಹಾರಿಸೋಣ, ಆ ಮಮತಾ ಗಾಳಿಪಟನ ಕಟ್ ಮಾಡೋಣ. ತಂಗಿ, ನಮಗೀಗ ಗಾಳಿಪಟಕ್ಕೆ ಬೇಕಾಗುವಷ್ಟು ದುಡ್ಡು ಬೇಕು ಅಂದ್ರೆ ಮನೆಯಲ್ಲಿರುವ ಅರ್ಧ ಮೂಟೆ ರಂಗೋಲಿ ಪುಡಿ ಇದೆ ತಂಗಿ, ಅದನ್ನ ಮಾರೋಣ. ರಂಗೋಲಿ ಪುಡಿ ಯಾರು ಕೊಂಡ್ಕೋತಾರಕ್ಕ? ಅಯ್ಯೋ ತಂಗಿ, ಈಗ ರಂಗೋಲಿಗೆ ಒಳ್ಳೆ ಡಿಮ್ಯಾಂಡ್ ಇದೆ. ಸಂಕ್ರಾಂತಿ ಹಬ್ಬ ಅಂದ್ರೇನೆ ರಂಗೋಲಿ ಹಬ್ಬ ಅಕ್ಕ. ಮತ್ತೆ ರಂಗೋಲಿ ಹಾಕ್ಬೇಕು ಅಂದ್ರೆ ಈ ರಂಗೋಲಿ ಬೇಕಲ್ಲ ತಂಗಿ. ಅತ್ತೆಗೆ ತಿಳಿದ್ರೆ ಏನೋ ಒಂದ್ ಹೇಳೋಣ ಬಿಡು ತಂಗಿ. ಸರಿ ಅಕ್ಕ, ಮಾರೋಣ ಬಾ ಅಕ್ಕ ಎಂದು ಇಬ್ಬರು ಮಾತನಾಡಿಕೊಂಡು ಮನೆಯೊಳಗೆ ಹೋಗುತ್ತಾರೆ. ಅರ್ಧ ಇರುವ ರಂಗೋಲಿ ಪುಡಿಯ ಚೀಲವನ್ನು ಅನಾಮಿಕಾ ನೆತ್ತಿ ಮೇಲೆ ಇಟ್ಕೋತಾಳೆ. ಇಬ್ಬರು ಮನೆಗೆ ಬೀಗವನ್ನು ಹಾಕಿ ಊರೆಲ್ಲ ತಿರುಗುತ್ತಾ ರಂಗೋಲಿ ಮಾರ್ತಾ ಇರ್ತಾರೆ. ನಾಳೆ ಸಂಕ್ರಾಂತಿ ಹಬ್ಬ, ಮೇಲಾಗಿ ರಂಗೋಲಿಯ ಪೈಪೋಟಿ ನಡೀತಾ ಇರ್ತದೆ. ಕಡಿಮೆ ರೇಟಿಗೆ ರಂಗೋಲಿ ಸಿಗುತ್ತೆ ಅಂತ ಊರಿನ ಹೆಂಗಸರು ವಾರಗಿತ್ತಿಯರ ಹತ್ರ ರಂಗೋಲಿ ಕೊಂಡ್ಕೋತಾರೆ. ಅರ್ಧ ಗಂಟೆಯಲ್ಲಿ ರಂಗೋಲಿ ಎಲ್ಲ ಖಾಲಿಯಾಗುತ್ತೆ. ವಾರಗಿತ್ತಿಯರು ಬಂದ ದುಡ್ಡನ್ನು ನೋಡಿ ಸಂತೋಷ ಪಡುತ್ತಾ ಗಾಳಿಪಟದ ಅಂಗಡಿ ಹತ್ರ ಹೋಗ್ತಾರೆ. ಮಮತಳ ಜೊತೆ ಸೇರಿ ಗಾಳಿಪಟ ಹಾರಿಸ್ತಾ ಇರ್ತಾರೆ. ಮಮತಳ ಪತಂಗವನ್ನು ವಾರಗಿತ್ತಿಯರು ಕಟ್ ಮಾಡ್ತಾ ಮಾಡಿದ ವ್ಯಂಗ್ಯಕ್ಕೆ ಸರಿಯಾಗಿ ಪ್ರತೀಕಾರ ತೀರ್ಸ್ಕೋತಾರೆ. ವಾರಗಿತ್ತಿಯರು ಆನಂದ ಪಡ್ತಾರೆ. ಮಮತಾ ಕೋಪದಿಂದ ರಂಗೋಲಿ ಮಾರಿ ಪತಂಗ ಕೊಂಡ್ಕೊಂಡ ವಿಷಯ ನಾನು ಮತ್ತೆ ಹೇಳ್ತೀನಿ ಎಂದು ಅಂದುಕೊಂಡು ಓಟ ಶುರು ಮಾಡುತ್ತಾಳೆ ಮಮತಾ. ಆ ಮಾತನ್ನು ಕೇಳಿ ಅನಾಮಿಕ ಭಾವನಾ ಮಮತಳ ಹಿಂದೆ ಬೀಳ್ತಾರೆ. ಮಮತಾ ಮುಂದಕ್ಕೆ ಓಡ್ತಾ ಇರ್ತಾಳೆ, ಅವಳ ಹಿಂದೆ ವಾರಗಿತ್ತಿಯರು ಓಡ್ತಾ ಇರ್ತಾರೆ. ಇನ್ನು ಅತ್ತೆ ಶಾರದಾ ಮನೆಗೆ ಬರ್ತಾಳೆ. ಮನೆಯನ್ನು ನೋಡಿದ್ರೆ ಬೀಗ ಹಾಕಿರುತ್ತೆ. ಈ ಮನೆಗೆ ಬೀಗ ಹಾಕಿ ವಾರಗಿತ್ತಿಯರು ಎಲ್ಗೋದಾಗೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅಲ್ಲಿಗೆ ಮಮತಾ ಓಡ್ಕೊಂಡು ಬಂದು ಅನಾಮಿಕಾ ಭಾವನಾ ಇಬ್ಬರು ಸೇರಿ ರಂಗೋಲಿ ಮಾರಿದ ವಿಷಯವನ್ನು ಹೇಳುತ್ತಾ ಇರುವಾಗ ಅಲ್ಲಿಗೆ ಅನಾಮಿಕಾ ಭಾವನಾ ಬರ್ತಾರೆ. ಸರಿ ಮಮತಾ, ನಾನ್ ನೋಡ್ಕೋತೀನಿ, ನೀನ್ ಹೋಗು ಎಂದು ಹೇಳುತ್ತಲೇ ಮಮತಾ ಹೊರಟು ಹೋಗುತ್ತಾಳೆ. ಅನಾಮಿಕಾ ಬೀಗ ತೆಗಿ. ಅನಾಮಿಕಾ ಬೀಗ ತೆಗೆಯುತ್ತಾಳೆ. ಅತ್ತೆ ಸೊಸೆಯರು ಮನೆಯೊಳಗೆ ಹೋಗುತ್ತಾರೆ. ಅನಾಮಿಕಾ ಭಾವನಾ ಭಯ ಭಯದಿಂದ ಅತ್ತೆ ಶಾರದಳನ್ನ ನೋಡ್ತಾ ಇರ್ತಾರೆ. ಭಯ ಪಡಬೇಡಿ ಸೊಸೆಂದ್ರೆ, ರಂಗೋಲಿ ಮಾರಿ ಬಂದ ದುಡ್ಡಿನಿಂದ ಗಾಳಿಪಟ ಎಗರಿಸಿ ಸಂತೋಷ ಪಟ್ರಲ್ಲ, ತುಂಬಾ ಸಂತೋಷ ಆಯ್ತತ್ತೆ. ಇನ್ನು ಮೇಲಿಂದ ನಿಮಗ್ ಕೂಡ ಪ್ರತಿ ತಿಂಗಳು ಖರ್ಚಿಗೆ ದುಡ್ಡು ಕೊಡ್ತೀನಿ. ಈ ಚಿಕ್ಕ ಚಿಕ್ಕ ಸಂತೋಷನ ಕೂಡ ದೂರ ಮಾಡುವಷ್ಟು ದುಡ್ಡಿನ ಮನುಷ್ಯ ಅಲ್ಲಮ್ಮ, ಉಳಿತಾಯ ಮಾಡ್ತೀನಿ ಅಷ್ಟೇ. ಅಯ್ಯೋ ಅತ್ತೆ, ನಿಮ್ ಬಗ್ಗೆ ನಮ್ಗೆ ಗೊತ್ತಿಲ್ವಾ ಹೇಳಿ? ಸೊಸೆ ಅಂದ್ರೆ ನಾಳೆ ಭೋಗಿ, ನಾಡಿದ್ದು ಸಂಕ್ರಾಂತಿ, ಇನ್ನು ಮೂರನೇ ದಿನ ಕನುಮ. ಈ ಮೂರು ದಿನಗಳು ನಮ್ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಸಂಭ್ರಮ ಇರ್ಬೇಕು. ಹಾಗೆ ಅತ್ತೆ, ಭಾವನಾ ಸೊಸೆಯಾಗಿ ಬಂದ ಮೇಲೆ ನಡೀತಾ ಇರುವ ಇದು ಮೊದಲನೇ ಹಬ್ಬ, ಅವಳಿಗೆ ಯಾವತ್ತಿಗೂ ನೆನಪಿರ್ಬೇಕು. ಅತ್ತೆ, ಸಂಕ್ರಾಂತಿ ಹಬ್ಬ ಅಂದ್ರೆ ರಂಗೋಲಿ ಅಲ್ವಾ? ಓ, ನನ್ನ ಸಂಕ್ರಾಂತಿಯ ಹೊಸ ಸೊಸೆ, ರಂಗೋಲಿ ಬಗ್ಗೆ ನೀನೇನು ಆಲೋಚಿಸ್ಬೇಡ, ನಾನ್ ತಗೊಂಬರ್ತೀನಿ. ಮಿಕ್ಕ ಕೆಲಸದ ಬಗ್ಗೆ ಆಲೋಚಿಸಿ ಎಂದು ಶಾರದಾ ಹೊರಟು ಹೋಗುತ್ತಾಳೆ. ಆ ದಿನ ಹಾಗೆ ಕಳೆಯುತ್ತದೆ. ಮಾರನೇ ದಿನ ಬೆಳಗ್ಗಿನ ಜಾವದಿಂದಲೇ ಸಂಕ್ರಾಂತಿ ಸಂಭ್ರಮ ಶುರುವಾಗುತ್ತದೆ. ಆ ದಿನ ಭೋಗಿ ಹಬ್ಬ. ಸೊಸೆಯಂದ್ರು ಹೊರಗೆ ಬರ್ತಾರೆ. ಮನೆ ಮುಂದೆ ಆಗಲೇ ಸಗಣಿ ಮುದ್ದೆಗಳು, ನೀರಿನ ಕೊಡ, ಗುಬ್ಬೆಮ್ಮ, ರಂಗೋಲಿ ಎಲ್ಲ ಸಿದ್ಧವಾಗಿರುತ್ತದೆ. ಇಬ್ಬರು ಸೊಸೆಂದ್ರು ಕಲರ್ಫುಲ್ ರಂಗೋಲಿ ಹಾಕುತ್ತಾರೆ, ಗುಬ್ಬೆಮ್ಮನ ಇಡುತ್ತಾರೆ. ಆ ನಂತರ ಭೋಗಿ ಬೆಂಕಿಯನ್ನು ಹಾಕುತ್ತಾರೆ. ಹಾಗೆ ಭೋಗಿಯ ದಿನ ಸಂಭ್ರಮದಿಂದ ಕಳೆದು ಹೋಗುತ್ತದೆ. ಮಾರನೇ ದಿನ ಸಂಕ್ರಾಂತಿ. ಗಂಗೆತ್ತುಗಳ ಶಬ್ದಗಳು, ಮಕ್ಕಳ ಅರ್ಚಾಟ, ಮದ್ದಳೆಯ ಸದ್ದಿನಿಂದ ಊರೆಲ್ಲ ಸಂಭ್ರಮದಿಂದಿರುತ್ತದೆ. ಹೊಸ ಸೊಸೆ ಭಾವನಳ ಹತ್ರ, ಭಾವನಾ ಹೇಳಿ ಅತ್ತೆ, ಈ ದಿನ ಪೊಂಗಲ್ಲು ನೀನೇ ಮಾಡ್ಬೇಕು, ನಮ್ಮ ಮನೆಯಲ್ಲಿ ಹೊಸ ಸೊಸೆ ಮಾಡುವ ಪೊಂಗಲಿಂದಲೇ ಹಬ್ಬ ಶುರುವಾಗುತ್ತೆ ಎಂದು ಶಾರದಾ ಹೇಳುತ್ತಲೇ ಭಾವನಾ ಗಾಬರಿಯಾಗಿ ಬಿಡ್ತಾಳೆ. ಅತ್ತೆ, ಹಬ್ಬದ ದಿನ ನಾನು ಪೊಂಗಲ್ ಮಾಡೋದು ಬೇಡ ಅತ್ತೆ, ಅಕ್ಕನ್ ಮಾಡು ಅಂತ ಹೇಳಿ. ಭಾವನಾ, ಈ ದಿನ ನೀನು ಎಷ್ಟು ಬೇಡ್ಕೊಂಡ್ರು ಅತ್ತೆ ಕೇಳಿಸ್ಕೊಳ್ಳಲ್ಲ, ನೀನೇ ಖಚಿತವಾಗಿ ಪೊಂಗಲ್ ಮಾಡ್ಬೇಕು, ನಮ್ಮೆಲ್ಲರಿಗೂ ಹಾಕ್ಬೇಕು. ಹೌದಮ್ಮ, ಹೊಸ ಸೊಸೆ ಅನಾಮಿಕ ಕೂಡ ಬಂದ ಹೊಸದರಲ್ಲಿ ಸಂಕ್ರಾಂತಿ ಹಬ್ಬದ ದಿನವೇ ಪೊಂಗಲ್ ಮಾಡಿದ್ಲು. ಈ ಸಂಕ್ರಾಂತಿ ಹಬ್ಬಕ್ಕೆ ನೀನು ಖಚಿತವಾಗಿ ಮಾಡ್ಬೇಕಮ್ಮ. ಮಾಡ್ತೀನಿ ಮಾವಯ್ಯ ಎಂದು ಭಾವನಾ ಪೊಂಗಲ್ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಅಕ್ಕಿ, ಹಾಲು, ಬೆಲ್ಲ ಎಲ್ಲವನ್ನು ತೊಳೆದು ಹಾಕುತ್ತಾಳೆ. ಪೊಂಗಲ್ ಹಾಗೆ ಕುದಿದು ಹೋಗುತ್ತಾ ಇದ್ದರೆ ಭಾವನಾಳ ಮನಸ್ಸು ಕೂಡ ಉಕ್ಕಿ ಹೋಗುತ್ತದೆ. ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ಹಾಯಾಗಿ ಮಾತಾಡ್ತಾ ಇರುವಾಗ ಭಾವನಾ ಕಿಚನ್ ಒಳಗಿಂದ ಬರ್ತಾಳೆ. ಅತ್ತೆ, ಪೊಂಗಲ್ ಆಗೋಯ್ತು, ಮೊದಲ ತುತ್ತನ್ನು ತೆಗೆದು ದೇವ್ರಿಗೆ ಕೊಡಮ್ಮ. ಹಾಗೆ ಅತ್ತೆ ಎಂದು ಭಾವನಾ ದೇವರಿಗೆ ಇಡುತ್ತಾಳೆ. ಆ ನಂತರ ಎಲ್ಲರಿಗೂ ತಾನು ಮಾಡಿದ ಪೊಂಗಲನ್ನು ತಂದು ಕೊಡುತ್ತಾಳೆ. ಎಲ್ಲರೂ ತಿನ್ನುತ್ತಾರೆ. ಎಲ್ಲರ ಮುಖದಲ್ಲೂ ಕಿರುನಗೆ. ತುಂಬಾ ಚೆನ್ನಾಗಿ ಮಾಡಿದ್ಯಮ್ಮ ಹೊಸ ಸೊಸೆ. ಹೌದು ತಾಯಿ, ಬಹಳ ಬ್ರಹ್ಮಾಂಡವಾಗಿ ಮಾಡಿದ್ಯಾ. ಭಾವನವ್ರೆ, ನೀವ್ ಹೇಳಿಲ್ಲ. ಸೂಪರ್ ಭಾವನಾ, ನಿಮ್ಮ ಅಕ್ಕಕ್ಕಿಂತ ನೀನೇ ಚೆನ್ನಾಗಿ ಮಾಡಿದ್ಯಾ. ನಿಮ್ಮೆಲ್ಲರಿಗೂ ಹಿಡ್ಸಿತ್ತು, ನಂಗೆ ತುಂಬಾ ಸಂತೋಷವಾಗಿದೆ. ಇನ್ನು ಎಲ್ರೂ ಹೋಗಿ ಹಾಯಾಗಿ ಗಾಳಿಪಟನ ಎಗರ್ಸೋಣ, ಬನ್ನಿ ಬನ್ನಿ ಎಂದು ಶಾರದಳ ಕುಟುಂಬವೆಲ್ಲವೂ ಮನೆ ಹೊರಗೆ ನಿಂತುಕೊಂಡು ಗಾಳಿಪಟ ಹಾರಿಸ್ತಾ ಇರ್ತಾರೆ. ಹಾಗೆ ಹೊಸ ಸೊಸೆ ಸಂಕ್ರಾಂತಿ ಹಬ್ಬ ಸಂಭ್ರಮದಿಂದ ನಡೆಯುತ್ತದೆ. ನಿಮ್ಮೆಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.
ಊರಿನಲ್ಲಿ ಶಿವಾಲಯದಲ್ಲಿ ಅರ್ಚಕನಾಗಿ ಕೆಲಸ ಮಾಡುತ್ತಿರುವ ಸುಬ್ರಹ್ಮಣ್ಯ ಪೂಜಾರಿ ಹತ್ತಿರ ಪ್ರಸಾದ್ ರಮೇಶ್ ಅನ್ನುವ ತಂದೆ ಮಗ ಬರುತ್ತಾರೆ. ಯಾವಾಗ್ಲೂ ಬಿಡಿಬಿಡಿಯಾಗಿ ಬರ್ತಾ ಇದ್ರಿ, ಈ ದಿನ ಏನೋ ತಂದೆ ಮಗ ಸೇರಿ ಬಂದಿದ್ದೀರಾ, ಏನ್ ನಡೀತು ಪ್ರಸಾದ್ ಅವರೇ? ಹೊಸದಾಗಿ ನಡೆಯೋದಕ್ಕೆ ಈ ದಿನ ನಾವು ನರಿಬಾಲ ತುಳಿದು ಬಂದಿಲ್ಲ ಪೂಜಾರಿ ಅವರೇ. ಓಹೋ, ಯಾವತ್ತಿನ ಹಾಗೆ ತಮ್ಮ ಕಷ್ಟಗಳನ್ನು ಹೇಳೋದಕ್ಕೆ ಬಂದಿದ್ದೀರಿ ಅನ್ನೋ ಮಾತು. ಹೌದು ಪೂಜಾರಿ ಅವರೇ, ಆ ಕಡೆ ಹಾಕಿದ ಬೆಳೆ ಸರಿಯಾಗಿ ಬೆಳೀತಾ ಇಲ್ಲ, ಈ ಕಡೆ ಮನೆಯಲ್ಲಿ ಅತ್ತೆ ಸೊಸೆಯರ ಜಗಳನೂ ನಿಲ್ತಾ ಇಲ್ಲ, ಎಲ್ಲಿಗೆ ಹೋದ್ರೂ ನಮ್ಮಿಬ್ಬರಿಗೆ ಎಂತಹ ಪ್ರಶಾಂತತೆನೂ ಇಲ್ಲ. ಏನ್ ಮಾಡ್ಬೇಕು ಅರ್ಥವಾಗದೆ ನಿಮ್ ಹತ್ರ ಬಂದ್ವಿ ಪೂಜಾರಿ ಅವರೇ. ಇಬ್ಬರು ಸೇರಿ ನನ್ನ ಹತ್ರಕ್ಕೆ ಬಂದು ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಾ ಪ್ರಸಾದ್ ಅವರೇ, ಬನ್ನಿ ಮನೆಯಲ್ಲಿ ಕೂತ್ಕೊಂಡು ಮಾತಾಡೋಣ ಎಂದು ಹೇಳಿದ ಪೂಜಾರಿಯ ಜೊತೆ ಪ್ರಸಾದ್ ರಮೇಶ್ ಕೂಡ ಒಳಗಡೆಗೆ ಹೋಗಿ ಕುತ್ಕೋತಾರೆ. ಪೂಜಾರಿ ಅವರೇ, ನಮ್ಮ ಪರಿಸ್ಥಿತಿ ನನಗೆಲ್ಲ ಗೊತ್ತು ಪ್ರಸಾದ್ ಅವರೇ, ನಾನು ಇದಕ್ಕೂ ಮೊದಲೇ ಹೇಳಿದ್ದೆ, ಈಗ ಕೂಡ ಹೇಳ್ತಾ ಇದ್ದೀನಿ. ನಿಮ್ಮ ಮೇಲೆ ಶನಿಗ್ರಹದ ಪ್ರಭಾವ ಬಹಳ ಹೆಚ್ಚಾಗಿದೆ. ನನ್ನ ಮಾತನ್ನು ಕೇಳಿ ನೀವಿಬ್ಬರು ಅಯ್ಯಪ್ಪ ಮಾಲೆ ಧರಿಸಿ ನಲವತ್ತೊಂದು ದಿನ ಕಾಲ ದೀಕ್ಷೆ ಮಾಡಿ, ಎಲ್ಲ ಸಮಸ್ಯೆಗಳು ತೀರಿ ಹೋಗುತ್ತೆ ಎಂದು ಹೇಳುತ್ತಲೇ ತಂದೆ ಮಗ ಒಬ್ಬರ ಮುಖನೊಬ್ಬರು ನೋಡ್ಕೋತಾರೆ. ಆ ಮಣಿಕಂಠ ಸ್ವಾಮಿಯ ಮೇಲೆ ನಂಬಿಕೆ ಇಡಿ, ಅಯ್ಯಪ್ಪ ಮಾಲೆ ಧರಿಸಿ ನಲವತ್ತೊಂದು ದಿನ ದೀಕ್ಷೆ ಮಾಡಿ, ನಿಮಗೆಲ್ಲ ಶುಭವಾಗುತ್ತೆ. ಪೂಜಾರಿಯವರೇ, ಅಯ್ಯಪ್ಪ ಮಾಲೆ ಧರಿಸೋದ್ರಿಂದ ಎಲ್ಲ ಒಳ್ಳೇದೇ ಆಗತ್ತಯ್ಯ. ಅಯ್ಯಪ್ಪ ಮಾಲೆ ಧರಿಸೋದು ಅನ್ನೋದೇ ಒಂದ್ ವರ, ದೊಡ್ಡ ದೈವಾನುಭೂತಿ. ಸಾಧಾರಣ ಜೀವನದಿಂದ ಭಗವಂತನ ಹತ್ತಿರಕ್ಕೆ ಹೋಗುವ ಪರಿವರ್ತನೆ ಬಂದ ಒಳ್ಳೆಯ ಮಾರ್ಗ ಎಂದು ಪೂಜಾರಿ ಹೇಳುತ್ತಾ ಇದ್ದರೆ ರಮೇಶ್ ಪ್ರಸಾದರು ಕೇಳ್ಕೊತಾ ಇರ್ತಾರೆ. ಮಾಲೆ ಧರಿಸಿದ ವ್ಯಕ್ತಿಯನ್ನು ಅಂತರ್ಗತವಾಗಿ ಭಗವಂತನ ಸ್ವರೂಪವೆಂದು ಭಾವಿಸಿ ಸ್ವಾಮಿ ಅಂತ ಕರೆಯೋದು ಮರೆತು ಹೋಗಲಾರದಂಥದ್ದು. ಮುಖ್ಯವಾಗಿ ಕಪ್ಪನೆಯ ಬಟ್ಟೆ ಧರಿಸುವುದರಿಂದ ಶನಿ ಪ್ರಭಾವ ಬಹಳವರೆಗೂ ಕಡಿಮೆಯಾಗುತ್ತೆ. ಏಕೆಂದರೆ ಶನಿ ದೇವರಿಗೆ ಕಪ್ಪು ಬಣ್ಣವೆಂದರೆ ಇಷ್ಟ. ಆ ಬಣ್ಣದ ಬಟ್ಟೆಯನ್ನು ಧರಿಸಿ ನಿತ್ಯವೂ ಪೂಜೆಯಲ್ಲಿ ಪಾಲ್ಗೊಳ್ಳುವವರ ಬಗ್ಗೆ ಶನಿ ಪ್ರಭಾವ ಸ್ವಲ್ಪವೂ ಇರೋದಿಲ್ಲ ಅಂತ. ಆ ಶನಿ ಯಾವ ವಿಧದಿಂದ ಪ್ರಯತ್ನ ಮಾಡಿದರೂ ನಮ್ಮ ಹತ್ರಕ್ಕೆ ಬರೋದಿಲ್ಲ. ಸರಿ ಪೂಜಾರಿಯವರೇ, ನಮ್ಮ ಒಳ್ಳೆಯದನ್ನು ಕೋರಿ ಹೋದ ವರ್ಷ ಕೂಡ ಹೇಳಿದ್ರಿ, ಆದ್ರೆ ನಾವೇ ಮಾಡಲಾರ್ದೆ ಹೋಗಿದ್ವಿ. ಈಗ ಖಚಿತವಾಗಿ ಮಾಡ್ತೀವಿ ಪೂಜಾರಿಯವರೇ. ಹೇಗೆ ಮಾಡ್ಬೇಕು, ಹೇಗಿರ್ಬೇಕು ವಿವರವಾಗಿ ಹೇಳಿ. ನಾನು ನನ್ ಮಗ ಅಯ್ಯಪ್ಪ ಮಾಲೆ ಹಾಕೋತೀವಿ. ತಪ್ಪದೆ ಪ್ರಸಾದ್ ಅವರೇ ಎಂದು ಪೂಜಾರಿ ಹೇಳಲಿಕ್ಕೆ ಶುರು ಮಾಡುತ್ತಾರೆ. ಪ್ರಸಾದ್ ರಮೇಶರು ಶ್ರದ್ಧೆಯಿಂದ ಕೇಳ್ಕೊತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಮನೆ ಹತ್ತಿರ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಒಬ್ಬರ ಮೇಲೆ ಒಬ್ಬರು ಅರ್ಚ್ಕೋತಾ ಇರ್ತಾರೆ. ಅಕ್ಕಪಕ್ಕದ ಅಮ್ಮ ಅಕ್ಕಂದಿರು ಆ ಮನೆಯ ಸುತ್ತಲೂ ಸೇರಿ ಅತ್ತೆ ಸೊಸೆಯರ ಜಗಳದ ಬಗ್ಗೆ ಗುಸುಗುಸು ಮಾತಾಡ್ತಾ ಇರ್ತಾರೆ. ಯಾವ ಕ್ಷಣದಲ್ಲಿ ನನ್ ಮನೆಗೆ ಸೊಸೆಯಾಗಿ ಕಾಲಿಟ್ಯೋ ಆಗ್ಲೇ ನಮ್ ಮನೆಗೆ ದರಿದ್ರ ದೇವತೆಯ ನಿಲವಾಯ್ತು. ನೀನ್ ಹೋದ್ರೆ ಆ ದರಿದ್ರ ದೇವತೆನ ಹೋಗುತ್ತೆ. ನಾನೇನಕ್ಕೆ ಹೋಗ್ಲಿ ಅತ್ತೆ, ನಾನ್ ಎಲ್ಲಿಗೂ ಹೋಗಲ್ಲ. ಅವರ ಕಿರುಬೆರಳು ಹಿಡ್ಕೊಂಡು ಏಳು ಹೆಜ್ಜೆ ನಡೆದಿದ್ದೀನಿ, ಈಗ ಹೋಗು ಅಂತ ಹೇಳಿದ್ರೆ ನಾನೇನಕ್ಕೆ ಹೋಗ್ಲಿ, ಎಲ್ಲಿಗೆ ಹೋಗ್ತೀನಿ?
ನೀನೀಗ ಹೇಳಿದ್ರೆ ಕೇಳಲ್ವ ಸೊಸೆ, ನಿನಗೆ ನನ್ ಕೈಯಲ್ಲಿ ಮೂಡುತ್ತೆ ಏಟ್ ಹೊಡಿಲೇಬೇಕು. ಅತ್ತೆ ಹೊಡೆದ ಸೊಸೆ ಅನ್ನುವ ಹೆಸರು ನನಗೇನಕ್ಕೆ ಅಂತ ಸುಮ್ಮನೆ ಇದ್ದೆ, ಇನ್ನು ಸುಮ್ಮನೆ ಇರೋದು ನನ್ನಿಂದಾಗಲ್ಲ. ಮಾತಿಗೆ ಮಾತು ಅಂತೀನಿ, ಏಟಿಗೆ ಹಾ ಏಟಿಗೆ ಹೇಳೆ, ಏಟಿಗೆ ಏಟ್ ಹೊಡಿತೀಯಾ? ಎಷ್ಟು ಪೊಗರೆ ನಿಂಗೆ? ಹಾ, ಒಂದು ನಿಮಿಷ ಕೂಡ ನೀನು ನನ್ ಮನೇಲಿ ಇರೋದಕ್ಕಿಲ್ಲ. ಹೊರಗೆ ಹೋದ್ರು ಅವರು ಮಾವಯ್ಯ ಬರ್ತಾರಲ್ವಾ, ಅವ್ರನ್ ಕೇಳೋಣ. ಆಗ ಮಾವಯ್ಯ ಯಾರನ್ನ ಮನೆಯಿಂದ ಹೋಗು ಅಂತ ಹೇಳಿದ್ರೆ ಅವರೇ ಹೊರಟೋಗೋಣ, ಸರಿನಾ ಅತ್ತೆ? ಸರಿ ಕಣೆ ಸೊಸೆ, ನೀನು ಅಷ್ಟೊಂದು ಸಂಭ್ರಮ ಪಡ್ತಾ ಇದ್ರೆ ನಾನೇನಕ್ಕಿಲ್ಲ ಅಂತೀನಿ ಹೇಳು. ಹೊರಗೆ ಹೋದ ತಂದೆ ಮಗ ಬರ್ಲಿ, ಅವರೇ ಹೇಳ್ತಾರೆ ಎಂದು ಇಬ್ಬರು ಪೈಪೋಟಿಯಿಂದ ವಾದಿಸುತ್ತಾ ಇರುವಾಗ ಪ್ರಸಾದ್ ರಮೇಶರು ಬರುತ್ತಾರೆ. ಅವರನ್ನು ನೋಡಿ ಅತ್ತೆ ಸೊಸೆಯರು ಜಗಳ ಮಾಡುವುದನ್ನ ನಿಲ್ಲಿಸುತ್ತಾರೆ. ಅತ್ತೆ ಸೊಸೆಯರು ಸೇರಿ ಇದುವರೆಗೂ ಜಗಳ ಮಾಡಿದ್ ಸಾಕು, ಈಗ ನಾವು ಹೇಳೋದನ್ ಕೇಳಿ. ಏನು ಹೇಳಿ? ನಾನು ಮಗ ಅಯ್ಯಪ್ಪ ಮಾಲೆ ಹಾಕೋಬೇಕು ಅಂದ್ಕೊಂಡಿದ್ವಿ. ಬಹಳ ಒಳ್ಳೆ ನಿರ್ಣಯ ತಗೊಂಡಿದ್ದೀರಿ ಮಾವಯ್ಯ, ಇಬ್ಬರು ಅಯ್ಯಪ್ಪ ಮಾಲೆ ಹಾಕೊಳ್ಳಿ, ನಮಗೆ ಖಚಿತವಾಗಿ ಒಳ್ಳೇದೇ ಆಗತ್ತೆ ಅಂತ ನನಗೆ ನಂಬಿಕೆ ಇದೆ. ಪೂಜಾರಿಯವರು ಹೇಳಿದ ನಂತರ ನಮಗೂ ನಂಬಿಕೆ ಬಂದಿದೆ ಅನಾಮಿಕಾ. ಅದಕ್ಕೆ ನಾನು ಅಪ್ಪ ಪರಮ ಭಕ್ತಿಯಿಂದ ನೇಮ ನಿಷ್ಠೆಗಳನ್ನು ಪಾಲಿಸುತ್ತಾ ಅಯ್ಯಪ್ಪ ಮಾಲೆ ಹಾಕೊಂಡು ನಲವತ್ತೊಂದು ದಿನ ದೀಕ್ಷೆ ಮಾಡುತ್ತೀವಿ. ಆ ನಂತರ ಮನೆಯಲ್ಲಿ ಪಡಿಪೂಜೆ ಮಾಡ್ತೀವಿ. ಅದೆಲ್ಲ ಮಗನೇ, ನಾನು ಹೇಳೋದ್ ಕೂಡ ಸ್ವಲ್ಪ ಕೇಳು. ಶಾರದಾ, ನೀನ್ ಹೇಳ್ತೀಯೋ ನನಗೆ ತುಂಬಾ ಚೆನ್ನಾಗ್ ಗೊತ್ತು. ಬರುವ ಸಾಲಗಾರರ ಬಗ್ಗೆ, ನಮ್ಮ ದೀಕ್ಷೆಗಾಗುವ ಖರ್ಚಿನ ಬಗ್ಗೆ ನೀನೇನು ಆಲೋಚಿಸ್ಬೇಡ. ಅದೆಲ್ಲ ನಾನು ಮಗ ನೋಡ್ಕೋತೀವಲ್ಲ. ನೀವು ಅತ್ತೆ ಸೊಸೆಯರು ಯಾವತ್ತಿನ ಹಾಗೆ ಮನೆನ ಶುಭ್ರವಾಗಿಡಿ, ಎಂತಹ ಜಗಳವೂ ಆಡದೆ ಪ್ರಶಾಂತವಾಗಿ ಇರೋ ಹಾಗೆ ನೋಡ್ಕೊಳ್ಳಿ. ಹಾಗೆ ಮಾವಯ್ಯ, ನಿಮ್ಮ ದೀಕ್ಷೆ ಪೂರ್ತಿಯಾಗುವವರೆಗೂ ನಾನು ಬಾಯಿ ಎತ್ತಲ್ಲ. ನೀವು ಮಾಡು ಅನ್ನೋದನ್ನ ಮಾಡ್ತೀನಿ, ನೀವು ತಗೊಂಬ ಅಂತ ಹೇಳಿದ್ದನ್ನ ಹೋಗಿ ತಗೊಂಬರ್ತೀನಿ. ನಾನು ಮಗ ಹೋಗಿ ಗುರುಸ್ವಾಮಿಗಳನ್ನ ಭೇಟಿಯಾಗಿದ್ದೀವಿ, ಮಾಲೆ ಹಾಕೊಳ್ಳಿಕ್ಕೆ ಬೇಕಾದರ ಬಗ್ಗೆ ತಿಳ್ಕೊಂಡಿದ್ದೀವಿ. ಈ ದಿನ ಸಾಯಂಕಾಲ ಎಲ್ಲ ತಗೊಂಬರ್ತೀವಿ. ನಾಳೆ ಗುರುಸ್ವಾಮಿ ಮನೆಗೆ ಬಂದು ನನಗೂ ಮಗನಿಗೆ ಅಯ್ಯಪ್ಪ ಮಾಲೆ ಹಾಕ್ತಾರೆ. ಈ ದಿನದಿಂದ ನೀವಿಬ್ಬರು ಒಂದು ರೂಮಲ್ಲಿರಿ, ನಾವಿಬ್ರು ಒಂದು ರೂಮಲ್ಲಿ ಇರ್ತೀವಿ. ಮುಂದಿನ ಬಾಗ್ಲು ನಾವು ಉಪಯೋಗಿಸ್ತೀವಿ, ಹಿಂದಿನ ಬಾಗ್ಲು ನೀವು ಉಪಯೋಗಿಸಿ. ಈಗ ನಾವು ಹೋಗಿ ಮಾಲೆ ಹಾಕೊಳ್ಳಿಕ್ಕೆ ಬೇಕಾದ್ದನ್ನ ತಗೊಂಬರ್ತೀವಿ, ಮನೆಯೆಲ್ಲ ಕ್ಲೀನ್ ಮಾಡಿ ಎಂದು ರಮೇಶ್ ಪ್ರಸಾದರು ಮನೆಯಿಂದ ಹೊರಟು ಹೋಗುತ್ತಾರೆ. ಅತ್ತೆ ಸೊಸೆಯರು ಮನೆಯನ್ನ ಶುಭ್ರ ಮಾಡುತ್ತಾರೆ. ರಮೇಶ್ ಪ್ರಸಾದರು ಅರಿಶಿನ ನೂರು ಗ್ರಾಮು, ಕುಂಕುಮ ಐವತ್ತು ಗ್ರಾಮು, ಅಗರಬತ್ತಿ, ಧೂಪ್ ಸ್ಟಿಕ್, ಗಂಧದುಂಡೆ, ವಿಭೂತಿ ಉಂಡೆ, ವಿಭೂತಿ ಪುಡಿ, ಒಣ ಖರ್ಜೂರ, ಅಡಿಕೆ, ಜೋಡು ದೀಪ, ಎಳ್ಳೆಣ್ಣೆ, ಬತ್ತಿ, ಕರ್ಪೂರ, ಪ್ಯಾಕೆಟ್ ಕಲ್ಲು ಸಕ್ಕರೆ, ಅವಲಕ್ಕಿ, ತೆಂಗಿನಕಾಯಿ, ಬಾಳೆಹಣ್ಣು, ವೀಳ್ಯದೆಲೆ, ಪೀಠಗಳು, ದೇವರ ಪೀಠ, ಚಾಪೆ, ಪೀಠದ ಮೇಲೆ ಒರೆಸೋದಕ್ಕೆ ದೇವರ ಫೋಟೋವನ್ನು ಒರೆಸೋದಕ್ಕೆ ಮತ್ತೆರಡು ಪಂಚೆಗಳು, ದೀಕ್ಷಾ ಬಟ್ಟೆಗಳು, ಮಾಲೆಗಳು, ನೂರ ಎಂಟು ಮಣಿಗಳಿರುವ ತುಳಸಿ ಮಾಲೆ, ನೂರ ಎಂಟು ಮಣಿಗಳಿರುವ ಕರಿ ಬಣ್ಣದ ಮಾಲೆ ಎಲ್ಲವನ್ನು ತಗೊಂಬರ್ತಾರೆ. ಶಿವಾಲಯದಲ್ಲಿ ಗುರುಸ್ವಾಮಿ ಸಮಕ್ಷಮದಲ್ಲಿ ಇಬ್ಬರು ಅಯ್ಯಪ್ಪ ಮಾಲೆ ಹಾಕೋತಾರೆ. ಈಗ ನೀವಿಬ್ಬರು ಕನ್ನಿಸ್ವಾಮಿಗಳಾಗಿದ್ದೀರಾ. ದೀಕ್ಷೆ ನಿಯಮಗಳು ಹೇಳ್ತೀನಿ, ಜಾಗ್ರತೆಗೆ ಕೇಳಿ, ಅದನ್ನ ಖಚಿತವಾಗಿ ಪಾಲಿಸ್ಬೇಕು. ಹಾಗೆ ಸ್ವಾಮಿ. ಕಪ್ಪನೇ ಇಲ್ಲ ನೀಲಿ ಬಣ್ಣದ ವಸ್ತ್ರವನ್ನೇ ಧರಿಸಬೇಕು.
ದಿನವೂ ಎರಡು ಸಲ ತಣ್ಣನೆ ನೀರಿನಿಂದ ಸ್ನಾನ ಮಾಡಬೇಕು. ಬರೀ ನೆಲದ ಮೇಲೆ ಮಲ್ಕೋಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸ, ಮೊಟ್ಟೆ ಅಂತದನ್ನ ತಿನ್ನಬಾರದು. ಸಾತ್ವಿಕವಾದ ಆಹಾರವನ್ನೇ ತಗೋಬೇಕು. ಹಾಗೆ ಸ್ವಾಮಿ. ಸ್ವಾಮಿಗಳು ಕೂದಲು, ಗಡ್ಡ, ಉಗುರು ಕತ್ತರಿಸಬಾರದು. ಚಪ್ಪಲಿ ಹಾಕೋಬಾರದು. ಧೂಮಪಾನ, ಮದ್ಯಪಾನವಂತದ್ದನ್ನ ಪೂರ್ತಿಯಾಗಿ ದೂರವಾಗಿರಬೇಕು. ಗುಡ್ಕ, ತಂಬಾಕು ತಿನ್ನಬಾರದು. ಎಲ್ಲ ವೇಳೆಯಲ್ಲಿಯೂ ಸ್ವಾಮಿಯೇ ಶರಣಮಯ್ಯಪ್ಪ ಅನ್ನುತ್ತಾ ಸ್ವಾಮಿಯ ಚಿಂತನೆಯಿಂದಲೇ ಇರಬೇಕು. ಅರ್ಥವಾಯ್ತಲ್ಲ? ಅರ್ಥವಾಯ್ತು ಸ್ವಾಮಿ. ಅಯ್ಯಪ್ಪ ಪಡಿಪೂಜೆಯನ್ನ ಪ್ರತಿದಿನವೂ ಎರಡು ಸಲ, ಬೆಳಿಗ್ಗೆ ಸೂರ್ಯೋದಯಕ್ಕೆ ಮೊದಲು, ಸಾಯಂಕಾಲ ಸೂರ್ಯಾಸ್ತವಾಗುವ ಸಮಯದಲ್ಲಿ ಮಾಡಬೇಕು. ಪೂಜೆ ಮಾಡುವಾಗ ವಿಭೂತಿ, ಗಂಧ, ಪೇಸ್ಟ್, ಕುಂಕುಮ ಉಪಯೋಗಿಸಬೇಕು. ಸ್ವಾಮಿಗೆ ದೀಪ ಬೆಳಗಿಸಿ ದೀಪಾರಾಧನೆ ಮಾಡಿ. ದೀಪಾರಾಧನೆಯ ನಂತರ ಶುಕ್ಲಾಂಬರಧರಂ ವಿಷ್ಣುಂ ಅನ್ನುವ ಶ್ಲೋಕಗಳನ್ನು ಓದಬೇಕು. ಸ್ವಾಮಿಯೇ ಶರಣಮಯ್ಯಪ್ಪ ಎಂದು ನೂರ ಎಂಟು ಸಲ ಜಪಿಸಬೇಕು. ಸ್ವಾಮಿಗೆ ಕರ್ಪೂರ ಆರತಿ ಮತ್ತು ಹಣ್ಣು ಸಮರ್ಪಿಸಬೇಕು. ಪೂಜೆಯ ಭಾಗದಿಂದ ಗಣಪತಿ ಪೂಜಾ, ಸುಬ್ರಹ್ಮಣ್ಯ ಪೂಜಾ ಅಂತದ್ದು ಕೂಡ ಮಾಡುತ್ತಾರೆ. ಪೂಜೆಯ ನಂತರ ಮಾತ್ರವೇ ಒಳ್ಳೆ ನೀರು ಕುಡಿಬೇಕು. ಸಾಯಂಕಾಲ ಭಿಕ್ಷೆ ಮಾಡಬೇಕು. ಹೀಗೆ ನಲವತ್ತೊಂದು ದಿನ ನಿಷ್ಠೆ ನಿಯಮಗಳನ್ನು ಪಾಲಿಸುತ್ತಾ ದೀಕ್ಷೆ ಮಾಡಬೇಕು ಎಂದು ಗುರುಸ್ವಾಮಿ ಹೇಳಿದ್ದನ್ನ ಕನ್ಯಸ್ವಾಮಿಗಳಾದ ಪ್ರಸಾದ್ ರಮೇಶರು ಭಕ್ತಿ ಶ್ರದ್ಧೆಯಿಂದ ಕೇಳಿಸ್ಕೋತಾರೆ. ಕನ್ಯಸ್ವಾಮಿಗಳೇ, ನಿಮಗೆ ಏನಾದರೂ ಸಂದೇಹವಿದ್ದರೆ ಕೇಳಿ, ಅದನ್ನ ನಾನು ತೀರಿಸುತ್ತೀನಿ. ಸ್ವಾಮಿ, ಅಯ್ಯಪ್ಪ ದೀಕ್ಷೆಯಲ್ಲಿ ಮಧ್ಯಾಹ್ನ ಮಲ್ಕೋಬೋದಾ ಬೇಡವಾ? ಮಲಗಬಾರದಪ್ಪ. ಮಧ್ಯಾಹ್ನ ನಿದ್ರೆ ಹೋಗದೆ ಮಧ್ಯಾಹ್ನದ ಹೊತ್ತು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳೋದು ಇಲ್ಲ ನಿದ್ರೆ ಹೋಗುವುದು ಅನ್ನೋದು ಸಾಧಾರಣವಾದ ನಿಯಮಗಳಿಗೆ ವಿರುದ್ಧ. ಮಧ್ಯಾಹ್ನ ಸಮಯದಲ್ಲಿ ಸ್ವಾಮಿ ಶರಣಂ ಜಪಿಸುವುದು ಒಳ್ಳೇದು. ಹೊರಗೆ ಆಹಾರ ತಗೋಬಹುದಾ ಸ್ವಾಮಿ? ತಗೋಬಾರ್ದು. ಅನಿವಾರ್ಯ ಪರಿಸ್ಥಿತಿಯ ಕಾರಣದಿಂದ ನೀವು ಹೊರಗೆ ಆಹಾರ ತಗೋಬೇಕಾಗಿ ಬಂದರೆ ಸ್ನಾನ ಮಾಡಿದ ನಂತರವೇ ತಿನ್ನಿ. ಹಾಗೆ ದುಡ್ಡನ್ನ ವಿಲಾಸವಾಗಿ ಖರ್ಚು ಮಾಡದೆ ಎತ್ತಿಡಿ. ಸ್ವಾಮಿ, ಇಷ್ಟಕ್ಕೂ ಅಯ್ಯಪ್ಪ ಸ್ವಾಮಿ ಯಾವಾಗ ಹುಟ್ಟಿದ್ದಾರೆ? ಅಯ್ಯಪ್ಪ ಸ್ವಾಮಿ ಹುಟ್ಟಿದ ದಿನ ಅನ್ನುತ್ತಾ ಒಂದು ನಿರ್ಣಯಕ ಒಂದು ನಿರ್ಣಾಯಕ ತಿಥಿ ಇಲ್ಲ. ಪ್ರತಿ ವರ್ಷ ಮಾರಿ ಪಂಚಾಂಗದ ಪ್ರಕಾರ ನಡೆಸ್ಕೋತಾರೆ. ಅವರು ಧನುರ್ಮಾಸದಲ್ಲಿ ಜನ್ಮಿಸಿದ ಹಾಗೆ ಪುರಾಣದಲ್ಲಿ ಹೇಳ್ತಾರೆ. ಆದ್ದರಿಂದ ಧನುರ್ಮಾಸದಲ್ಲಿ ಪಂಚಮಿ ತಿಥಿಯಲ್ಲಿ ಉತ್ತರ ನಕ್ಷತ್ರ ವೃಶ್ಚಿಕ ಲಗ್ನದಲ್ಲಿ ಅಯ್ಯಪ್ಪ ಜನ್ಮಿಸಿದ್ದಾನೆ ಅಂತ ಅಂತಾರೆ. ತಮಿಳು ಮಾಸ ಪಂಗು ತಿಂಗಳಲ್ಲಿ ಕುತಿರ ನಕ್ಷತ್ರ ಪೌರ್ಣಮಿ ದಿನ ಅಯ್ಯಪ್ಪ ಜನ್ಮಿಸಿದ್ದಾನೆ ಎಂದು ಭಾವಿಸುತ್ತಾರೆ. ಈ ದಿನ ಸಾಧಾರಣವಾಗಿ ಮಾರ್ಚ್ ಕೊನೆ ಎರಡು ವಾರದಲ್ಲಿ ಬರುತ್ತದೆ. ಸ್ವಾಮಿ, ಇಷ್ಟಕ್ಕೂ ಅಯ್ಯಪ್ಪ ಸ್ವಾಮಿ ಯಾರು? ಅಯ್ಯಪ್ಪ ಸ್ವಾಮಿ ಶಿವ ಮತ್ತು ವಿಷ್ಣುವಿನ ಕುಮಾರ. ಇವರನ್ನು ಹರಿಹರ ಸುತ, ಧರ್ಮಶಾಸ್ತ್ರ, ಮಣಿಕಂಠ ಅಂತ ಕೂಡ ಅನ್ನುತ್ತಾರೆ. ಅವನು ಸತ್ಯ ಧರ್ಮಕ್ಕೆ ಪ್ರತೀಕವಾಗಿ ಹೇಳುತ್ತಾರೆ.
ಮಹಿಷಿ ಅನ್ನುವ ರಾಕ್ಷಸಿಯನ್ನು ಸಂಹರಿಸಿ ಅವರು ಕೇರಳದಲ್ಲಿರುವ ಶಬರಿಮಲೆಯಲ್ಲಿ ನೆಲೆಸಿದ್ದಾರೆ. ಈ ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಪ್ರಧಾನ ಪುಣ್ಯಕ್ಷೇತ್ರ. ಇಲ್ಲಿ ಅಯ್ಯಪ್ಪ ಸ್ವಾಮಿಯನ್ನು ಬ್ರಹ್ಮಚಾರಿಯಾಗಿ ಪೂಜಿಸುತ್ತಾರೆ. ಬಹಳ ಸಂತೋಷ ಸ್ವಾಮಿ, ನಾವು ಕೇಳಿದ ತಕ್ಷಣ ನಮಗೆ ಅಯ್ಯಪ್ಪ ಮಾಲೆ ಹಾಕಿದ್ದೀರಾ. ಸ್ವಾಮಿಯೇ ಶರಣಮಯ್ಯಪ್ಪ ಎಂದು ಗುರುಸ್ವಾಮಿ ಹೊರಟು ಹೋಗುತ್ತಾರೆ. ಇನ್ನು ಆಗಿನಿಂದ ಅತ್ತೆ ಸೊಸೆಯರು ಮನೆ ಹಿಂದಿನ ಬಾಗಿಲನ್ನೇ ಉಪಯೋಗಿಸುತ್ತಾ ಇರುತ್ತಾರೆ. ಕನ್ಯಸ್ವಾಮಿಗಳಾದ ಪ್ರಸಾದ್ ರಮೇಶರು ಮನೆ ಮುಂದಿನ ಬಾಗಿಲಿಂದ ಬಂದು ಹೋಗುವುದು ಮಾಡ್ತಾ ಇರ್ತಾರೆ. ಪ್ರತಿದಿನವೂ ಅಯ್ಯಪ್ಪ ಸ್ವಾಮಿಯನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಾ ಇರ್ತಾರೆ. ಹನ್ನೊಂದನೇ ದಿನ ಮನೆಯಲ್ಲಿ ಪಡೆಪೂಜೆ ನಡೆಸಿ ಸ್ವಾಮಿಗಳೆಲ್ಲರಿಗೂ ಊಟವನ್ನು ಹಾಕುತ್ತಾರೆ. ಹಾಗೆ ನಲವತ್ತೊಂದು ದಿನದ ಕಾಲ ನಿಷ್ಠೆ ನಿಯಮ ಪಾಲಿಸಿ ದೀಕ್ಷೆ ಮಾಡುತ್ತಾರೆ. ನಲವತ್ತೊಂದು ದಿನ ದಾಟಿದ ನಂತರ ಗುರುಸ್ವಾಮಿಯಿಂದ ಇರುಮುಡಿ ಕಟ್ಟಿಸಿಕೊಂಡು ಪ್ರಸಾದ್ ರಮೇಶರು ಕನ್ಯಾಸ್ವಾಮಿಗಳು ಶಬರಿಮಲೆಗೆ ಹೊರಡುತ್ತಾರೆ. ಇದು ಇಂದಿನ ಕತೆ. ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಸ್ವಾಮಿ ಮಾಲೆ ಧರಿಸಿದ್ದರೆ ಅವರ ಬಗ್ಗೆ ಕಮೆಂಟ್ ರೂಪದಲ್ಲಿ ತಿಳಿಸಿ. Thank you for watching.